ಎನ್.ಮಹೇಶ್ ಅವರಿಂದ ಶ್ರೀ ಚಾಮರಾಜೇಶ್ವರ ಸ್ವಾಮಿಯ ರಥೋತ್ಸವದ ಶುಭಾಶಯಗಳು. ಚಾಮರಾಜನಗರದಲ್ಲಿ ಜುಲೈ 10ರಂದು ಗುರುವಾರ ನಡೆಯುವ ಐತಿಹಾಸಿಕ ಪ್ರಸಿದ್ಧ ಶ್ರೀ ಚಾಮರಾಜೇಶ್ವರ ಸ್ವಾಮಿ ಮಹಾರಥೋತ್ಸವಕ್ಕೆ ಆಗಮಿಸುವ ನವ ದಂಪತಿಗಳು ಹಾಗೂ ಸಮಸ್ತ ಭಕ್ತಾದಿಗಳೆಲ್ಲರಿಗೂ ಹಾರ್ದಿಕ ಸ್ವಾಗತ. ಸ್ವಾಗತ ಕೋರುವವರು ಎನ್.ಮಹೇಶ್, ರಾಜ್ಯ ಉಪಾಧ್ಯಕ್ಷರು, ಕರ್ನಾಟಕ ವಿದ್ಯುತ್ ಪ್ರಸರಣ ನಿಗಮ ನೌಕರರ ಸಂಘ, ಚಾಮರಾಜನಗರ.
ಎಲ್ರಿಗೂ ನಮಸ್ಕಾರ. ನಾನು ಮಹೇಶ್, ಲೆಕ್ಕಾಧಿಕಾರಿ ಮತ್ತು ಕವಿಪ್ರಾಣಿನಿ ನೌಕರರ ಸಂಘದ ಸೆಸ್ಕ್ ವ್ಯಾಪ್ತಿಯ ಉಪಾಧ್ಯಕ್ಷರು ಮಾಡುವ ನಮಸ್ಕಾರಗಳು. ಇದೇ ಜುಲೈ 10ನೇ ತಾರೀಕು ಗುರುವಾರ ನಮ್ಮ ಚಾಮರಾಜನಗರದಲ್ಲಿ ಭಾಳ ಇತಿಹಾಸ ಪ್ರಸಿದ್ಧವಾದಂಥ ಚಾಮರಾಜೇಶ್ವರ ರಥೋತ್ಸವ ಜರುಗಲಿದ್ದು, ಆಷಾಢ ಮಾಸದಲ್ಲಿ ನಡೀತಕ್ಕಂಥ ಈ ಇತಿಹಾಸ ಪ್ರಸಿದ್ಧ ಜಾತ್ರಾ ಮಹೋತ್ಸವಕ್ಕೆ ಆಗಮಿಸ್ತಕ್ಕಂಥ ಸಮಸ್ತ ಜನತೆಗೆ ಹಾಗೂ ನವ ವಧು ವರರಿಗೆ ಆ ಚಾಮರಾಜೇಶ್ವರ ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ನಾನು ಪ್ರಾರ್ಥಿಸ್ತೇನೆ. ಧನ್ಯವಾದಗಳು.